ಒಂದು ಪ್ರಶ್ನೆ ಕೇಳಿದ್ದಾರೆ. ನಟನ ನಿರ್ದಿಗಂತ ರಂಗಶಂಕರಗಳ ಹಾಗೆ ಬೆಳವಾಡಿಯವರು ವಿಭಿನ್ನವಾದ ಒಂದು ರಂಗತಂಡ ಸ್ಥಾಪಿಸಬಹುದಿತ್ತಲ್ಲವೇ, ಆ ಯೋಚನೆ ಇತ್ತೆ ಅಂಥೇಳಿ ರಮೇಶ್ ನೆಲ್ಲಿಸಾರನವ್ರು ಕೇಳಿದ್ದಾರೆ.
ನಾನು ಸುಚಿತ್ರಲ್ಲಿದ್ದಾಗ ನನ್ನ ಸುಚಿತ್ರಗೆ ಕರೆಸ್ಕೊಂಡ್ರು. ಆವಾಗ ಆಗಿನ ಸುಚಿತ್ರ ಅಧ್ಯಕ್ಷರು VN Subbarao ಅವರು ನನಗೊಂದು ಪತ್ರ ಬರೆದ್ರು. ನಾನಾಗ Centre for Film and Drama ಅಂತ ಚಿಕ್ಕ ರಂಗಮಂದಿರ ಕಟ್ಕೊಂಡಿದ್ದೆ ನಾನು ಮಿಲ್ಲರ್ಸ್ ರೋಡಲ್ಲಿ. ಅಲ್ಲಿ ನಾಟಕಗಳನ್ನ ನಾನು ಮಾಡಿಸ್ತಾ ಇದ್ದೆ. ವಾರದಲ್ಲಿ 5 ಸ್ಕ್ರೀನಿಂಗ್, ಕಲೆಕ್ಟಿವ್ KS ಮತ್ತು ಬೇರೆ ಇರೋದ್ರಿಂದ ಫಿಲ್ಮ್ ಸ್ಕ್ರೀನಿಂಗ್ಸ್ ಮಾಡಿಸ್ತಾ ಇದ್ದೆ. ಅಲ್ಲೊಂದು ಫಿಲ್ಮ್ ಕೋರ್ಸು, ಜರ್ನಲಿಸಮ್ ಕೋರ್ಸೆಲ್ಲ ನಡೆಸ್ತಾ ಇದ್ದೆ, ಮೀಡಿಯಾ ಸ್ಕೂಲು. ಅಲ್ಲಿ ಒಂದು ಥಿಯೇಟರ್ ಕಟ್ಕೊಂಡಿದ್ದೆ ನಾನು, 92 ಸೀಟರ್ ಥಿಯೇಟರ್ ಕಟ್ಕೊಂಡಿದ್ದೆ ನಾನು. ಅಲ್ಲಿ ನಾನು ಮಾಡ್ತಾಯಿದ್ದೆ. ನನಗೆ ಆವಾಗ VN Subbarao ಬರೆದ್ರು, ನಿಮ್ಮ ತಂದೆ ಇದ್ದಿದ್ದು ಸ್ಥಳ ಇದು ಸುಚಿತ್ರ, ನೀವು ಇಲ್ಲಿ ಬಂದು ಇಲ್ಲಿ ಮಾಡಬೇಕು, ಅದು ಯಾಕೆ ಅಲ್ಲಿ ಮಾಡ್ತಾಯಿದ್ದೀರಾ ಅಂತೆಲ್ಲ ಹೇಳಿದ್ರು. ಸೊ ನಾನು ಸುಚಿತ್ರ ಅಲ್ಲಿ 2009ರಲ್ಲೇ ನಾನು ಟ್ರಸ್ಟಿ ಆದೆ. ಅಲ್ಲಿ ಟ್ರಸ್ಟಿಯಾಗಿ 2010ರಲ್ಲಿ ಈಗ ಬಿಸೆಫ್ ಅಂತಿದೆಯಲ್ಲ, Bengaluru short film festival, Anand Varadaraju ಅದು ಐಡಿಯಾ ಕೊಟ್ಟಿದ್ದು ಮಾಡೋಣ ಅಂತ. ನಾನು ಪೂರ್ತಿ ಅದಕ್ಕೆ ನಾನು ಸಪೋರ್ಟ್ ಮಾಡಿದೆ. ಆ ಫೆಸ್ಟಿವಲ್ನ ಅಲ್ಲಿ ಸ್ಟಾರ್ಟ್ ಮಾಡಿದ್ರಿ, ಸುಚಿತ್ರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಮತ್ತು ಬೇರೆ ಬೇರೆ ಏನೇನೋ ಪ್ರೋಗ್ರಾಮ್ಸ್ ಮಾಡಿದ್ವಿ. ಆಮೇಲೆ ಸುಚಿತ್ರಾದು ಲೀಸ್ ಆಗೋಗ್ಬಿಟ್ಟಿತ್ತು ಅಷ್ಟೊತ್ತಿಗೆ. ನಾನು ಅನಂತಮೂರ್ತಿ ಅವರ ಹೆಲ್ಪತ್ತೆಲ್ಲ ತೊಗೊಂಡು ಆ ಲೀಸನ್ನ ರೆನ್ಯೂ ಮಾಡಿಸೋದಕ್ಕೆ ತುಂಬ ಪ್ರಯತ್ನಪಟ್ಟು ಯಡಿಯೂರಪ್ಪ ಅವರು ನಮಗೆ ಹೆಲ್ಪ್ ಮಾಡಿದ್ರು. ನಾವು ಅಲ್ಲಿ ಸುಚಿತ್ರದ 30 ವರ್ಷ ಲೀಸ್ ಎಕ್ಸ್ಪೈರ್ ಆಗಿದ್ದನ್ನ ನಾವು ಮುಂದೆ ಮಾಡೋದಕ್ಕಾಯಿತು. ಅದಕ್ಕೆ ನಮಗೆ ಥಿಯೇಟರಲ್ಲಿ ಕಟ್ಟೋದಕ್ಕೆ ಇವ್ರ ಐಡಿಯಾ ಕೇಳಿದ ಐಡಿಯಾ, ಅದಕ್ಕೆ ಅಲ್ಲಿ ಥಿಯೇಟರ್ ಕಟ್ಟೋದಕ್ಕೆ ನಾನು ರವಿ ಪೂರ್ವಂಕರ ಅವರು ಈ ಪೂರ್ವಂಕರ ಡೆವಲಪರ್ಸ್ ಅವ್ರನ್ನ ಸ್ಥಾಪಕರ ಅವ್ರು ನನ್ನ ಫ್ರೆಂಡ್ ಅವರು, ಅವ್ರಿಗೋಗಿ ಕೇಳಿದ್ದೀನಿ ಹೆಲ್ಪ್ ಮಾಡಬೇಕು ಅಂತ.
ಬಿಲ್ಡರ್ಸ್.
ಅವ್ರ ಹಿಂದೆ ಬೆಂಗಳೂರಲ್ಲಿ ಬಿಫೆಸ್ ಇತ್ತಲ್ಲ, ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲು, ಅದಕ್ಕೆ ದುಡ್ಡು ಕೊಟ್ಟಿದ್ದರು ಅವರು. ನಾನು ಬೇರೆ ಕೆಲವು ಕಡೆ ಕೇಳಿದಾಗೆಲ್ಲ ಅವ್ರ ಪಾಪ ದುಡ್ಡು ಸಹಾಯ ಮಾಡಿದ್ರು ಅವರು. ನಾನು ಸುಚಿತ್ರ ಕಟ್ಟೋದಕ್ಕೆ ನೀವು ಮಾಡಿಕೊಡ್ತೀನಿ ಅಂತ ನಾ ಹೇಳ್ದು, ಅದು ಯಾಕೆ ಅಲ್ಲಿ ಎಲ್ಲೆಲ್ಲೋ ಹೋಗಿ ಮಾಡ್ತೀಯ ನೀನು, ನಾನು ದುಡ್ಡು ಕೊಡ್ತೀನಿ, ಒಳ್ಳೆ ಥಿಯೇಟ್ರ್ ಕೊಟ್ಟಣ, ನಾನೇ ಲ್ಯಾಂಡ್ ಎಲ್ಲರೂ ಕೊಡ್ತೀನಿ, we will build ಅಂತ ಹೇಳಿದ್ರು. ಇಲ್ಲ ಇಲ್ಲ, ಅಲ್ಲಿ ನನಗೆ ಸೆಂಟಿಮೆಂಟ್ ಎಲ್ಲ ಇದೆ, ಅಲ್ಲಿ ಮಾಡಬೇಕು, ನಾವು ಅಲ್ಲೇ ಮಾಡೋಣ ಅಂತ ಹೇಳಿ ಅವ್ರ ಹತ್ರ ನಾವು ಒಂದು ಸುಮಾರು 4.5-5 ಕೋಟಿ ಖರ್ಚಾಯಿತು. ಒಂದು 2 ವರ್ಷ ತೊಗೊಂಡ್ರು, 2-3 ವರ್ಷ ತೊಗೊಂಡ್ರು ಅವ್ರು ಕಟ್ಟೋಕ್ಕೆ. ಅಲ್ಲೊಂದು ಚಿಕ್ಕ ಥಿಯೇಟ್ರ್ ಕಟ್ಕೊಟ್ರು. ಅಂದರೆ ಹಳೆ ಅಲ್ಲಿ ಸುಚಿತ್ರ ಟ್ರಸ್ಟೀಸ್ ಎಲ್ಲ ನಾವು ಹಳೆ ಬಿಲ್ಡಿಂಗ್ನ ಹೊಡೆದಾಕಕ್ಕೆ ಬಿಡೋದೇ ಇಲ್ಲ, ಅಲ್ಲೇ ನೀವು ಹಾಗೆ ಮಾಡಬೇಕು ಅಂತಂದರು. ಅದು ಹೆಂಗೋ ಕಷ್ಟ ಏನೇನೋ ಕಷ್ಟಪಟ್ಟು ಸ್ಟ್ರೆಂಥನ್ ಮಾಡಿ ಇನ್ನೊಂದು ಫ್ಲೋರ್ ಮಾತ್ರ ಕಟ್ಟೋಕ್ಕಾಯ್ತು ಅಲ್ಲಿ. ಅದನ್ನು ರಿಪೇರಿ ಮಾಡಿ ಅಲ್ಲಿ ಡಾಲ್ಬಿ ಅಟ್ಮಾಸ್ ಸ್ಕ್ರೀನಿಂಗ್ ಥಿಯೇಟರ್ನ ಅಲ್ಲಿ ಕಟ್ಟಿದ್ದೀವಿ. ಅದೊಂದಿದೆ.
ಅದಾದಮೇಲೆ ಸೆಕೆಂಡ್ ಫೇಸಲ್ಲಿ ಒಂದು 400-450 seater world class top class theatre ಕಟ್ಟಬೇಕು ಅಂತ ಕೇಳಿದ್ವಿ. ಫೇಸ್ 1ನಲ್ಲಿ ಇದು, ಫೇಸ್ 2ನಲ್ಲಿ ಇನ್ನೊಂದು 12ರಿಂದ 15 ಕೋಟಿ ಖರ್ಚು ಮಾಡಿ ಆ ಥಿಯೇಟರ್ನ ಕಟ್ಕೊಡ್ತೀನಿ ಅಂತ ಅವ್ರು ಹೇಳಿದ್ರು. ಆದರೆ ಈ ಥಿಯೇಟರ್ ಅವ್ರು ಕಟ್ಟು ಮುಗಿಸಿ ದಿನ ಬೋರ್ಡ್ ಹಾಕಿದ್ವಿ ನಾವು. ಅವರು ನಾವು ಒಂದು ಒಪ್ಪಂದ ಇತ್ತು, ಆ ಕ್ಯಾಂಪಸ್ ಹೆಸರು ಅವ್ರ ಹೆಸರು ಸೇರಿಸಿ ಹಾಕಬೇಕು ನಾವು ಅಂತ. ಅವ್ರಿಗೇನು ಬೇಕಿತ್ತಂದರೆ Puravankara Suchitra centre for performing arts ಅಷ್ಟೇ ಅವ್ರಿಗೆ ಬೇಕಾಗಿದ್ದಿದ್ದು. ಅದನ್ನು ಹಾಕ್ತೀವಿ ಅಂತ ಹೇಳಿ ಆ ಥಿಯೇಟರ್ ಮುಂದೆ ಒಂದು ಬೋರ್ಡ್ ಹಾಕಿದ್ರು. ರಾತ್ರೋರಾತ್ರಿ ಗಲಾಟೆ ಮಾಡಿ ಅವರು ಸುಚಿತ್ರಾದ ಹಳೆ ಸೊಸೈಟಿ, ಅದು ಹಳೆ ಮೆಂಬರ್ಸು, ಸುಚಿತ್ರಲ್ಲಿ ಎರಡಿದೆ, ಸೊಸೈಟಿ ಇದೆ, ಸೊಸೈಟಿನೇ ಒಂದು ಟ್ರಸ್ಟ್ ಮಾಡ್ತು. ಯಾಕಂದರೆ ಆ ಸೊಸೈಟಿಯ ಆವಾಗ ಯಾರ್ಯಾರಿದ್ರು ಟ್ರಸ್ಟೀಸು ಅವರೇ ಮ್ಯಾನೇಜ್ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸು ಅವರೇ ಟ್ರಸ್ಟನ್ನು ಮ್ಯಾನೇಜ್ ಮಾಡಬೇಕು ಅಂತ ಯಾರೋ ಅಡ್ವೈಸ್ ಮಾಡಿದ್ದಕ್ಕೆ ಆ ಎಲೆಕ್ಟೆಡ್ ಮೆಂಬರ್ಸೇ ಟ್ರಸ್ಟ್ ಅಂತ ಮಾಡಿ ಟ್ರಸ್ಟಲ್ಲಿ ಹಣ ರಿಸೀವ್ ಮಾಡೋದು, ಸೊಸೈಟಿ ಅದನ್ನ ಸ್ಪೆಂಡ್ ಮಾಡ್ತಾರೆ. ಏನೋ ಒಂದು ವಿಚಿತ್ರ ಮಾಡ್ಕೊಂಡಿದ್ರು. ಅಂದರೆ ಎಲ್ಲ ಪ್ರಾಮಾಣಿಕವಾಗಿತ್ತು, ಇವರೇ ಅಲ್ಲೂ ಇದ್ದಿದ್ದರಿಂದ ಇತ್ತು. ಇದನ್ನು ಮಾಡಿದಾಗ ಆ ಹಳೆ ಸೊಸೈಟಿ ಮೆಂಬರ್ಸ್ ಯಾರಿದ್ರು, ಪುರವಂಕರ್ ಅವರು ಇಲ್ಲಿ ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ ಮಾಡೋಕ್ಕೆ ಬಂದಿದ್ದಾರೆ ಅಂತ ಪತ್ರಿಕೆಗಳಲ್ಲೆಲ್ಲ ಬರೆದು ನಂಗೆ ಬೇಜಾರಾಗಿ ನಾನು ರಿಸೈನ್ ಮಾಡಿಬಿಟ್ಟೆ. ನಾನು ರಿಸೈನ್ ಮಾಡಿದ ಮೇಲೆ ಬೇರೆ ಜನ ಎಲ್ಲ ಅಲ್ಲಿ ಬಂದು ಸೇರಿಕೊಂಡ್ರು. ಆ ಎಲ್ಲ ಗಲಾಟೆ ಮಾಡಿದವರೆಲ್ಲ ಬಂದು ಕೆಲವರು ಅಲ್ಲಿ ಅದರಲ್ಲಿ ಟ್ರಸ್ಟೀಸ್ ಆದರು. ಅವ್ರು ಟ್ರಸ್ಟೀಸ್ ಆಗಿ ಒಂದು 4-4.5 ವರ್ಷ ಅವ್ರು ಏನೂ ಮಾಡೋಕ್ಕಾಗಲಿಲ್ಲ, ಕಟ್ಟೋಕ್ಕಾಗಲಿಲ್ಲ. ಸೊ ಇನ್ ಕನ್ಕ್ಲೂಷನ್, ಇದು ನಾವು ಸುಚಿತ್ರಾಲಿ ಥಿಯೇಟರ್ ಕಟ್ಟೋದು ಪ್ಲ್ಯಾನ್ ಅವ್ರಿಗಿನ್ನೂ ಇದೆ.
ಓಕೆ.
ನಾನು ರಾಜೀನಾಮೆ ಕೊಟ್ಬಿಟ್ಟಿದ್ದೀನಿ, ಯಾಕೆಂದರೆ ನನಗೆ ಶೂಟಿಂಗಲ್ಲಿ ನಾನು ತುಂಬ ಬ್ಯುಸಿ ಆಗಿದ್ದೀನಿ. ಮತ್ತು ಅವರು ರವಿ ಪೂರ್ವಾಂಕರ ಅವರ ಸಂಸ್ಥೆಗೆ ಅವ್ರ ಹಿಂದೆ ಇದ್ದಷ್ಟು ಉತ್ಸಾಹ ಇವಾಗ ಇರುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಅದರ ಪರೀಕ್ಷೆ ಮಾಡೋದಕ್ಕೆ ನಾನು ಇನ್ನು ಹೋಗೋದಿಲ್ಲ. ಮತ್ತು ಅವ್ರಿಗೆ ಆಲ್ the best ಅಂತ ಹೇಳ್ತೀನಿ, ಅದು ಬಿಟ್ಟಿದ್ದೀನಿ. ಆದರೆ ನಿಮ್ಮ ಮೂಲ ಪ್ರಶ್ನೆ ಏನಿತ್ತು, ನಾನು ಥಿಯೇಟ್ರ್ ಕಟ್ಟೋದಕ್ಕೆ ರಂಗ ತಂಡ ನಂದಿದೆ.
ರಂಗತಂಡ.
20 ವರ್ಷದಿಂದ centre for film and drama ಅಂತ ನಮ್ಮದು ತಂಡ ಇದೆ. ನಾವು ಪ್ರತಿ ವರ್ಷವೂ ನಾಟಕ ಮಾಡ್ತೀವಿ. ನಾವು ವರ್ಷಕ್ಕೆ ಒಂದು 3-4 ಹೊಸ ಪ್ರೊಡಕ್ಷನ್ ಮಾಡ್ತಾಯಿದ್ವಿ. ಕೋವಿಡ್ ನಂತರ ಸ್ವಲ್ಪ ಸ್ಲೋ ಆಯಿತು, ಅಷ್ಟೊಂದು ಮಾಡೋಕ್ಕಾಗಲಿಲ್ಲ ನಮಗೆ. ಆದರೆ ನಾವು ಪರ್ವ ಥರದ್ದು ದೊಡ್ಡ ನಾಟಕವನ್ನು 8.5 ಗಂಟೆ ನಾಟಕ 4 ಇಂಟರ್ವಲ್ ಇರೋದನ್ನು ಈಗ ಮಾಡಿದ್ದೀವಿ. ಅದರದ್ದು ಶೋಸ್ ಒಂದು 8 ಶೋಸ್ ಮಾಡಿದ್ದೀವಿ.
ಮತ್ತು ಟರ್ನ್ ಅರೌಂಡ್ ಅಂತ ಒಂದು ಹೊಸ ನಾಟಕವನ್ನು ಬರೆದು, ಇಂಗ್ಲೀಷ್ದು ನಾಟಕ ಅದು. ಅದು ಶ್ರೀರಾಮಯ್ಯರ್ ಅನ್ನೋರ ಅದು ಸಣ್ಣ ಕಥೆಯನ್ನು ತಗೊಂಡು ಅದನ್ನು ನಾಟಕ ಮಾಡಿ ಈಗ ಒಂದು 15-16 ಶೋ ಆಗಿದೆ ಅದರದ್ದಾಗಲೇ. ಅದು ತುಂಬ ಸಕ್ಸಸ್ಫುಲ್ಲಾಗಿ ನಡೆದಿದೆ. ಮತ್ತು ಹಳೆ ನಾಟಕ ಇನ್ನೊಂದು ಇನ್ವೆಸ್ಟಿಗೇಷನ್ ಅಂತ ಇತ್ತು, ಅದನ್ನ ರಿವೈವ್ ಮಾಡ್ತಾಯಿದ್ದೀವಿ ನಾವು. ಆ ನಾಟಕವನ್ನು ಮಾಡ್ತೀವಿ. ಮತ್ತು ಮಾರ್ಚಲ್ಲಿ ಒಂದು ಹೊಸ kannada ಫೆಸ್ಟಿವಲನ್ನು ಆರ್ಗನೈಸ್ ಮಾಡೋದ್ರಲ್ಲಿ ನಾವು ಇನ್ವಾಲ್ವ್ ಆಗಿದ್ದೀವಿ. ಆ ಫೆಸ್ಟಿವಲ್ಗೂ ಒಂದು ಹೊಸ kannada ನಾಟಕವನ್ನು ಮಾಡಬೇಕು ಅಂತ ನಾವು ಮಾತಾಡ್ತಾ ಇದ್ದೀವಿ. ಆ ನಾಟಕ ಯಾವುದು, ಅದರ ಹೆಸರು ಎಲ್ಲ ಇಷ್ಟರಲ್ಲೇ ನಾವು ಡಿಸ್ಕಸ್ ಮಾಡಿ ಹೇಳ್ತೀವಿ. ಇದು ತಂಡದ್ದು, ನಮ್ಮದು ತುಂಬ ಆ್ಯಕ್ಟಿವ್ ತಂಡ. ನಾವು ಎಲ್ಲ ಭಾರತದಲ್ಲಿ ಬೇರೆ ಬೇರೆ ಕಡೆ ಹೋಗಿ ನಾವು ಶೋಸ್ ಮಾಡಿದ್ದೀವಿ. ಈಗ ನಾವು ಒಂದು ಹೊಸ ಐಡಿಯಾ ಏನು ಮಾಡ್ತಿದ್ದೀವಿ ಅಂದರೆ, ನಾವೊಂದು ಥಿಯೇಟರ್ ಕಟ್ಟಬೇಕು ಅಂತಿದ್ವಿ. ಅದು ನಮ್ಮ ತಂಡದಿಂದ ಆಗದೆ ಇರ್ಬೋದು, ಅದು ತಂಡ ಹವ್ಯಾಸಿ ತಂಡ ಅದು. ನಾನು ಪರ್ಸನಲ್ಲಾಗೆ ಒಂದಷ್ಟು ಜನದ ಜೊತೆ ಸೇರಿ ಒಂದೋ ಎರಡೋ ರಂಗಮಂದಿರಗಳನ್ನ ಬೆಂಗಳೂರಿನಲ್ಲಿ ನಾವು ನಿರ್ಮಿಸಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ. ಅದು ಸುಚಿತ್ರದಲ್ಲಿ ಮಾಡೋಕ್ಕೆ ಆಸೆ ಏನಿತ್ತು ಅದು ನಾನು ಆ ಆಸೆನ ಕೈ ಬಿಟ್ಟಿದ್ದೀನಿ, ಅವರು ಮಾಡ್ಕೊಳ್ತಾರೆ. ಆದರೆ ನಾನು ಬೇರೆಯವ್ರ ಜೊತೆ ಸೇರಿಕೊಂಡು ನನಗೆ ಎರಡು ಒಳ್ಳೆ ರಂಗಮಂದಿರಗಳನ್ನ ಕಟ್ಟಬೇಕು ಅಂತ ನನಗೆ ಆಸೆ ಆಗಿದೆ. ಅದನ್ನು ಮಾಡುವ ಪ್ರಯತ್ನ ನಡೀತಾ ಇದೆ ಇವಾಗ.